ನಮಸ್ಕಾರ ಪ್ರಿಯ ವೀಕ್ಷಕರೇ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಟ್ಟಿಗೆದ್ದಿದ್ದಾರೆ, ಗಾಬರಿ ಬಿದ್ದಿದ್ದಾರೆ, ಪಾಪ ಪ್ರಜ್ಞೆ ಅವರಿಗೆ ಕಾಡ್ತಾ ಇದೆ. ಪಾಪ ಪ್ರಜ್ಞೆ ಅದಕ್ಕಂತಲೇ ಅವರ ಅತ್ಯಂತ ಆಪ್ತ ಪೊಲಿಟಿಕಲ್ ಕಾರ್ಯದರ್ಶಿ, ರಾಜಕೀಯ ಕಾರ್ಯದರ್ಶಿಯನ್ನೇ ಕಿತ್ತಾಕಿದ್ದಾರೆ, ಗೇಟ್ ಪಾಸ್ ಕೊಟ್ಟಿದ್ದಾರೆ. ಇದು ನಮಗೆ ಚಿನ್ನಸ್ವಾಮಿ ಕ್ರೀಡಾಂಗಣ ಕಾಲ್ತುಳಿತ ಘೋರ ದುರಂತದ ಬಳಿಕ ಕರ್ನಾಟಕದಲ್ಲಿ ಕಾಣ್ತಿರುವಂತಹ ದೃಶ್ಯ. ಮೇಲಿಂದ ಕೆಳಗುವರೆಗೂ ಒಂದೇ ಸಮ ಆಫೀಸರ್ಸ್ಗಳ ತಲೆದಂಡ ತೆಗೆದುಕೊಂಡಿದ್ದಾರೆ. ಸರಿ, ಇದು ಒಂದು ದುರಂತದ ಘಟನೆ ಮಾತ್ರ. ಈ ಸರ್ಕಾರದಲ್ಲಿ ಇಂತಹ ದುರಂತದ ಸರಮಾಲೆಗಳು, ಅದು ಕಾಲ್ತುಳಿತದಂತಹ ಕೆಟ್ಟ ಘಟನೆಯೇ ಆಗಿರ್ಬೇಕು ಅಂತಲ್ಲ, ಹಗರಣಗಳಿರಬಹುದು, ಮತ್ತಿತರ ಅನೈತಿಕ ಚಟುವಟಿಕೆಗಳಿರ್ಬೋದು, ಮತ್ತಿತರ ಅಕ್ರಮಗಳಿರಬಹುದು. ಇವುಗಳು ಬೇರೆ ಸಚಿವರು ಮಾಡುವಂತಹ ಇಂತಹ ದಂಧೆಗಳು ಸಿದ್ದರಾಮಯ್ಯನವರ ಕೊರಳಿಗೆ ಸುತ್ಕೋತವೆ. ಆ ಬಗ್ಗೆನೂ ಎಚ್ಚರಿಕೆ. ಮೇಜರ್ ಸರ್ಜರಿ ಇಲ್ಲಿಂದ ಆರಂಭ ಆಗ್ಬೇಕಾಗಿದೆ. ಇದು ಕೇವಲ ಕಾಲ್ತುಳಿತದ ಮೇಜರ್ ಸರ್ಜರಿ ಒಂದೇ ಅಲ್ಲ, ಇಡೀ ಸರ್ಕಾರದಲ್ಲಿ ಸರ್ಜರಿ ಆಗ್ಬೇಕಾಗಿದೆ ಅನ್ನೋ ಮಾತನ್ನ ಇವತ್ತಿನ ಮಾತು ಮಂಥನದಲ್ಲಿ ನಾನು ನಿಮಗೆ ಮನವರಿಕೆ ಮಾಡ್ತಿದ್ದೇನೆ. ಸ್ನೇಹಿತರೆ, ಗೆಳೆಯರೆ, ಎಲ್ಲ ಸರಿ ಇದೆ ಅಂತ ಮೇಲ್ನೋಟಕ್ಕೆ ಸಿದ್ದರಾಮಯ್ಯನವರಿಗೆ ಅನ್ನಿಸ್ತಿತ್ತು. ಹೋದಲ್ಲಿ ಬಂದಲ್ಲಿ ಅದ್ಧೂರಿ ಸ್ವಾಗತ ಕಾರ್ಯಕ್ರಮಗಳು, ಜನ ಜಾತ್ರೆ, ಹಾಗೆ ಅವರ ಜನತಾ ದರ್ಶನ, ಅಲ್ಲಿ ಹೊಗಳು ಭಟ್ರು, ಇವೆಲ್ಲದರ ಮಧ್ಯೆ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯನವರು ತಮ್ಮ ಸರ್ಕಾರದಲ್ಲಿ ತಮ್ಮ ರಾಜ್ಯ ಸುಭಿಕ್ಷವಾಗಿದೆ, ಅಧಿಕಾರಿಗಳು ತಮಗೆ ಲಾಯಲ್ ಆಗಿದ್ದಾರೆ, ಸಚಿವರು ಎಲ್ಲವೂ ತಮಗೆ ನಿಷ್ಠರಾಗಿದ್ದಾರೆ ಮತ್ತು ಎಲ್ಲವೂ ಸಾಂಗೋಪಸಾಂಗವಾಗಿ ನೆರವೇರ್ತಾ ಇದೆ, ಪ್ರಜೆ ಪ್ರಜೆಗಳು ಕ್ಷೇಮವಾಗಿದ್ದಾರೆ, ಇಲ್ಲಿ ರಾಮರಾಜ್ಯ ನೆಲೆಸಿದೆ ಅನ್ನುವ ಒಂದು ಕಲ್ಪನೆಯಲ್ಲಿ ಇದ್ರು. ಎಲ್ಲಿಯವರೆಗೆ ಕಾಲ್ತುಳಿತ ಪ್ರಕರಣ ಆಗುವವರೆಗೂ ಕೂಡ ಹಾಗೇ ಇತ್ತು. ಕಾಲ್ತುಳಿತ ಪ್ರಕರಣ ಅವರ ಕಣ್ಣೆದುರೇ ವ್ಯವಸ್ಥೆಯ ದೋಷಗಳನ್ನ ಬಯಲು ಮಾಡಿದೆ. ಕಾಲ್ತುಳಿತ ಪ್ರಕರಣ ಅವರನ್ನು ಮುಜುಗರಕ್ಕೆ ಸಿಕ್ಕಿಸಿದೆ. ಇತಿಹಾಸದಲ್ಲಿ, ಭಾರತದ ಇತಿಹಾಸದಲ್ಲಿ ಕಂಡರಿಯದಂತಹ ಘೋರ ದುರಂತ. ಒಬ್ಬ ಕ್ರಿಕೆಟ್ ಫ್ಯಾನ್ಸ್ ನೋಡಕ್ ಬಂದಂತಹ ಜನ ಕಾಲ್ ತುಳಿತಕ್ಕೆ ಸಿಕ್ಕಿ ಒಂದು ಸರ್ಕಾರದಲ್ಲಿ ಹನ್ನೊಂದು ಜನ ಸಾಯ್ತಾರೆ ಅಂತಂದ್ರೆ, ಒಂದು ಸರಿಯಾದ ಮೆರವಣಿಗೆ ಆಯೋಜನೆ ಮಾಡಕ್ಕೆ ಈ ಸರ್ಕಾರಕ್ಕೆ ಶಕ್ತಿ ಇಲ್ಲ ಅಂತಂದ್ರೆ ಅದು ಯಾವ ಸೀಮೆ ಸರ್ಕಾರ ಅನ್ನುವ ಮುಖ್ಯ ಪ್ರಶ್ನೆ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯನವರ ಅಸ್ತಿತ್ವವನ್ನೇ ಅಲ್ಲಾಡಿಸಿದೆ. ಇದು ಇದನ್ನು ಹೇಳ್ತೀನಿ, ಅಸ್ತಿತ್ವವನ್ನು ಅಲ್ಲಾಡಿಸಿದೆ ಅಂತಂದ್ರೆ ಅದು ಸರ್ಕಾರ ಬಿದ್ದೋಗುತ್ತೆ ಅಂತಲ್ಲ. ಪಾಪ ಪ್ರಜ್ಞೆ, ಕಾನ್ಶಿಯಸ್ಸು, ಆತ್ಮ, ಅವರ ಆತ್ಮವನ್ನು ಅಲುಗಾಡಿಸಿದೆ. ಸುದ್ದಿಗೋಷ್ಠಿಯಲ್ಲಿ ನಿನ್ನೆ ಅವರು ಮಾತಾಡ್ತಿದ್ದಾಗ ಧ್ವನಿ ನಡುಗ್ತಿತ್ತು, ಉತ್ತರಗಳಿಗೆ ಸಿಡಿಮಿಡಿಗೊಳ್ತಾ ಇದ್ರು, ಪ್ರಶ್ನೆಗಳಿಗೆ ಸಿಡಿಮಿಡಿಗೊಳ್ತಾ ಇದ್ರು. ಇದು ಅವರು ತನ್ನ ಆಡಳಿತದಲ್ಲಿ ಹೀಗಾಯ್ತಾ, ಅರಸು ಆಡಳಿತದ ದಾಖಲೆಯನ್ನ ಮೀರಿಸಬೇಕು ಎಂದು ಹೊರಟಂತಹ ಸಿದ್ದರಾಮಯ್ಯನವರಿಗೆ ದುರಂತದಲ್ಲಿ ದಾಖಲೆ ಬರೆದು ಬಿಟ್ರ.
ಇದಕ್ಕೆ ಕಾರಣ ಏನು ಅನ್ನುವಂತಹ ಆತ್ಮಾವಲೋಕನ ಹೀಗಾಗಿಯೇ ಮೇಲಿಂದ ಕೆಳಗೆ ತಲೆದಂಡವನ್ನು ಕೊಡ್ತಿದ್ದಾರೆ. ಇವತ್ತು ಇಂಟೆಲಿಜೆನ್ಸ್ ಚೀಫ್ ಅವರ ಆಪ್ತ ಬಳಗದ ಅಧಿಕಾರಿಯಾಗಿದ್ದಂತಹ ನಿಂಬಾಳ್ಕರ್ ತಲೆದಂಡ ಆಗಿದೆ, ಎತ್ತಂಗಡಿ ಆಗಿದೆ. ಅದಕ್ಕಿಂತ ಜಾಸ್ತಿ ಅವರ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್ಗೆ ಗೇಟ್ ಪಾಸ್ ಕೊಟ್ಟಿದ್ದಾರೆ. ಅವರ ಆಪ್ತ ಆಪ್ತನನ್ನೇ ಬಲಿಪಶು ಮಾಡಿದ್ದಾರೆ. ಅಂದ್ರೆ ಎಲ್ಲ ಒಂದ್ ಕಡೆ ಅಧಿಕಾರಿಗಳು ಬಲಿಪಶು ಆದ್ರು ಅನ್ನೋದು ಅಷ್ಟೇ ಸತ್ಯ. ಬಲಿ ಅದು ಅದಕ್ಕೆ ಕಾರಣಗಳನ್ನ ನಾನು ಹೇಳ್ತೀನಿ, ನಾನಾ ಕಾರಣಗಳು ಹೇಗೆ ನಮ್ಮ ರಾಜಕೀಯ ವ್ಯವಸ್ಥೆ ಅವ್ರನ್ನ ದಾಳಗಳ ತರ ಒತ್ತಡಕ್ಕೆ ಸಿಲುಕಿಸಿ ತಮ್ಮ ಮೂಗಿನ ನೇರಕ್ಕೆ ಬಳಸ್ಕೋತು ಅನ್ನೋದು ಅಷ್ಟೇ ಮುಖ್ಯ. ಇದನ್ನ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಸರ್ಜರಿ ಈಗ ಆರಂಭ ಆಗಿದೆ, ಇದು ಮುಂದುವರಿಬೇಕು. ಇದು ಒಂದು ಉದಾಹರಣೆ ಮಾತ್ರ. ಇನ್ನು ಮುಂದೆ ಬಿಟ್ಟರೆ ಈ ಸರ್ಕಾರದಲ್ಲಿನ ಭ್ರಷ್ಟಾಚಾರ, ಈ ಸರ್ಕಾರದಲ್ಲಿನ ಕೆಲವು ಸಚಿವರ ಅನೈತಿಕ ಚಟುವಟಿಕೆಗಳು, ಕೆಲವು ಸಚಿವರ ಪ್ರಭಾವಿ ವ್ಯಕ್ತಿಗಳ ಅಕ್ರಮಗಳು ಮುಂದೆ ಸಿದ್ದರಾಮಯ್ಯನವರಿಗೆ ಉರುಳಾಗಿ ಸುತ್ಕೋತವೆ, ಇದು ಖಂಡಿತ. ಅಂದ್ರೆ ಈಗ ಆರಂಭವಾಗಿರುವ ಮೇಜರ್ ಸರ್ಜರಿ ಕ್ಯಾಬಿನೆಟ್ ತನಕ ಬರಬೇಕು. ಯಾವುದೇ ಸಚಿವರ ಪರ್ಫಾರ್ಮೆನ್ಸ್ ಅನ್ನ ಅರ್ಥ ಮಾಡ್ಕೋಬೇಕು. ಎಷ್ಟು ಜನ ಸಚಿವರು ಜನಪರವಾಗಿದ್ದಾರೆ, ಎಷ್ಟು ಜನ ಸಚಿವರಿಂದ ಜನರಿಗೆ ಅನುಕೂಲ ಆಗ್ತಿದೆ, ಎಷ್ಟು ಜನ ಸಚಿವರು ಕರ್ಮಕಾಂಡಗಳಲ್ಲಿ ಸಿಲುಕಿದ್ದಾರೆ, ಫೈಲ್ಗಳಲ್ಲಿ ಏನಾಗ್ತಿದೆ, ಹಣ ಏನಾಗ್ತಿದೆ, ಅಕ್ರಮಗಳು ಏನಾಗ್ತಿದೆ, ಭ್ರಷ್ಟಾಚಾರ ಯಾವ ಯಾವ ಇಲಾಖೆಗಳಲ್ಲಿ ತಾಂಡವವಾಡ್ತಿದೆ, ಅಲ್ಲಿ ಅವರು ಮೇಜರ್ ಸರ್ಜರಿಯನ್ನ ಮುಂದುವರಿಸಬೇಕಾಗಿದೆ. ಅಕ್ರಮಗಳಿಗೆ ಕಡಿವಾಣ ಹಾಕಬೇಕಾಗಿದೆ. ಇಲ್ಲದೆ ಹೋದ್ರೆ ಕಾಲ್ತುಳಿತ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಹೇಗೆ ಮುಜುಗರ ಮತ್ತು ಹಿಂಸೆಯನ್ನ ಅನುಭವಿಸಬೇಕಾಯ್ತೋ, ಬರುವ ದಿನಗಳಲ್ಲಿ ಸರಣಿಯಾಗಿ ಸಚಿವರ ಕರ್ಮಕಾಂಡಗಳ ಕಾರಣಕ್ಕೆ ವಿವಿಧ ರೀತಿಯ ಕರ್ಮಕಾಂಡನೋ ಕಾಮಕಾಂಡನೋ ಈ ಇವುಗಳ ಕಾರಣಕ್ಕೆ ಮುಜುಗರವನ್ನ, ಹಿಂಸೆಯನ್ನ, ಪಾಪ ಪ್ರಜ್ಞೆಯನ್ನ ಕಾಡಬೇಕಾಗುತ್ತೆ. ಆದ್ದರಿಂದ ಮೇಜರ್ ಸರ್ಜರಿ ಇಲ್ಲಿಂದ ಆರಂಭವಾಗಿರುವಂತಹ ಮೇಜರ್ ಸರ್ಜರಿ ಸರ್ಕಾರದ ಮಟ್ಟದಲ್ಲಿ, ವಿವಿಧ ಇಲಾಖೆಗಳ ಮಟ್ಟದಲ್ಲಿ, ಆಡಳಿತದ ಮಟ್ಟದಲ್ಲೂ ಕೂಡ ಆಗ್ಬೇಕಾಗಿದೆ. ಇಲ್ಲದೆ ಹೋದರೆ ಪ್ರತಿಪಕ್ಷಗಳಿಗೂ ಸಿದ್ಧವಾಗಿ ನಿಂತಿವೆ, ಪ್ರತಿಪಕ್ಷಗಳು ಸೆಟೆದು ನಿಂತಿವೆ, ಪ್ರತಿಪಕ್ಷಗಳು ಸರ್ಕಾರವನ್ನ ಮುಕ್ಕೋದಕ್ಕೆ ರೆಡಿಯಾಗಿವೆ. ಪ್ರತಿಪಕ್ಷಗಳ ಮುಂದೆ ಸಿದ್ದರಾಮಯ್ಯನಂತಹ ಒಬ್ಬ ಬಲಿಷ್ಠ ನಾಯಕ ತಲೆ ತಗ್ಗಿಸಿ ನಿಲ್ಲುವಂತಹ ವಾತಾವರಣ ಖಂಡಿತ ನಿರ್ಮಾಣ ಆಗುತ್ತೆ. ಇದು ನಮಗೆ ಮೇಲ್ನೋಟಕ್ಕೆ ಕಾಣು ಕಾಣ್ತಿರುವಂತಹ ವಿಚಾರ. ಇದನ್ನ ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತೀನಿ ಅಂತಂದ್ರೆ, ಈ ದುರಂತಗಳಿದೆಯಲ್ಲ, ಕಾಲ್ ತುಳಿತದ್ದು ಒಂದು ಫಿಸಿಕಲ್ ದುರಂತ. ಈ ದುರಂತಕ್ಕೆ ಬೇಕಾದಷ್ಟು ಮುಖಗಳಿವೆ. ಕಿರುಕುಳಕ್ಕೆ, ಮಾನಸಿಕ ಹಿಂಸೆಗೆ ಬೇಕಾದಷ್ಟು ಮುಖಗಳಿವೆ. ಆ ಮುಖಗಳಿಗೆ ಕೆಲವು ಸಚಿವರು ಸಾಕ್ಷಿ ಆಗ್ತಿದ್ದಾರೆ, ಕೆಲವು ಸಚಿವರಿಂದ ಇಂತಹ ದೌರ್ಜನ್ಯಗಳು ನಡೀತಾ ಇದೆ. ಅದನ್ನ ಅರಿತು ಆ ಸಚಿವರಿಗೂ ಅರ್ಧಚಂದ್ರ ಪ್ರಯೋಗ ಮಾಡುವ ಮೂಲಕ, ಅವರಿಗೂ ಗೇಟ್ ಪಾಸ್ ಮಾಡುವ ಮೂಲಕ ಸಂಪುಟವನ್ನ ಕಂಪ್ಲೀಟ್ ಕ್ಲೀನ್ ಕ್ಯಾಬಿನೆಟ್ ಮೇಲಿಂದ ಕೆಳಗೆ ಅವರು ಒಂದು ಕಠಿಣ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿ ಕ್ಲೀನ್ ಕ್ಯಾಬಿನೆಟ್ ಇಟ್ಟರೆ ಇಂತಹ ಯಾವುದೇ ಅವಾಂತರಗಳು ಆಗೋದಿಲ್ಲ. ಇದರಲ್ಲಿ ಮುಖ್ಯವಾಗಿ ಅಧಿಕಾರಿಗಳು ಹೇಗೆ ಬಲಿಪಶು ಆದ್ರು ಅನ್ನೋದು ಸಿ ಎಂ ಗೊತ್ತಿರುತ್ತೆ. ಮತ್ತು ಇಂತಹ ಇಂತಹ ಒಂದು ಅದ್ಧೂರಿ ಜಾತ್ರೆಗಳ ರಾಜಕೀಯ ಲಾಭವನ್ನ ಪಡೆಯುವ ರೀತಿ ಇದೆಯಲ್ಲ, ಅದು ಖಂಡಿತ ಶೋಭೆ ತರುವಂಥದ್ದಲ್ಲ. ಒಂದು ವೇಳೆ ರಾಜಕೀಯ ಲಾಭ ಪಡಿಬೇಕು ಅಂದ್ರೆ ಅದನ್ನು ವ್ಯವಸ್ಥಿತವಾಗಿ ಮಾಡುವಂಥದ್ದು. ಅಂತಹ ಸುವ್ಯವಸ್ಥಿತೆ ಮತ್ತು ವ್ಯವಸ್ಥೆ ಮತ್ತು ಅಧಿಕಾರಿ ಮತ್ತು ಸರ್ಕಾರದ ನಡುವಿನ ತಾಳೆ ಇಲ್ಲಿ ಯಾವುದೂ ಕಾಣ್ತಾ ಇಲ್ಲ. ಮತ್ತು ಎಷ್ಟು ಜನ ಸಚಿವರು ಪರ್ಫಾರ್ಮ್ ಮಾಡ್ತಿದ್ದಾರೆ? ಸಿ ಎಂ ಎರಡು ವರ್ಷ ಆಯ್ತು, ರಿಪೋರ್ಟ್ ತರಿಸ್ಕೊಂಡಿದ್ದಾರಾ? ರಿಪೋರ್ಟ್ ತರಿಸ್ಕೊಂಡು ಅವ್ರೇನಾರ ಆಕ್ಟ್ ಮಾಡಿದಾರಾ? This is most important. ಅವರು ಸಿ ಎಂ ಈಗ ಆಕ್ಟ್ ಮಾಡುವಂತಹ ಸಮಯ ಎರಡು ವರ್ಷ ಆಯ್ತು. ಸಚಿವರ ಪರ್ಫಾರ್ಮೆನ್ಸು, ಅವರು ಅವರ ಕಾರ್ಯಕ್ಷಮತೆಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಎರಡು ವರ್ಷ ಸಫಿಷಿಯಂಟ್ ಅಂತಹ ಟೈಮು. ಈಗ ಅದನ್ನು ಅರ್ಥ ಮಾಡಿಕೊಂಡು ಅಂತಹ ವೇಸ್ಟ್ ಸಚಿವರನ್ನ ಸಂಪುಟದಿಂದ ದಬ್ಬಬೇಕು, ಗೇಟ್ ಪಾಸ್ ಕೊಡುವಂತಹ ಕಾಲ ಬಂದಿದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.